ಪರತತ್ವವನ್ನು ಬಲ್ಲ ಪಂಡಿತನು ನಾನಲ್ಲ, ಹರಿನಾಮ ಒಂದುಳಿದು ನನಗೇನು ತಿಳಿದಿಲ್ಲ, ನನಗೇನು ತಿಳಿದಿಲ್ಲ. ಮಾನವ ದೇಹವು ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ಮಾನವ ದೇಹವು ಮೂಳೆ.
ಈ ಸಂಗೀತವನ್ನು ಕಲೀಲಿಕ್ಕೆ ಪ್ರೋತ್ಸಾಹ ಮಾಡ್ತಾರೆ ಒಬ್ಬ ವ್ಯಕ್ತಿ, ಅವರು ಶಿವಾನಂದ್ ಕಟ್ಟಿ ಅಂತ.
ಹಾ, ಪ್ರೋತ್ಸಾಹ ಹಾ ಗವಾಯಿಗಳು ಶಿವಾನಂದ ಔಟಿ, ಶಿವಾನಂದ ಔಟಿ ಅಂತ.
ಶಿವಾನಂದ್ ಕಟ್ಟಿ. ಹಾಂ
ಬರೇ ಇದು ಪ್ರೋತ್ಸಾಹ ನೀಡೋದು ಅಷ್ಟೇ ಅಲ್ಲ, ಕಾರ್ಯಕ್ರಮಕ್ಕೂ ಕೂಡ ಕರ್ಕೊಂಡು ಹೋಗ್ತಿದ್ರು ಅವರು.
ಹಾಂ ಹ್ಞೂ
ಭಾಲ್ಕಿ ಸ್ವಾಮಿಗಳು ಕೂಡ ನನಗೆ ಅವ್ರಿಗೆ ಆಗಲಿ ನನಗೆ ಆಗಲಿ ಎಲ್ಲೇ ಕಾರ್ಯಕ್ರಮ ಇದ್ದರೂ ಕರ್ಕೊಂಡು ಹೋಗ್ತಿದ್ರು. ಚಲೋ ಬೆಳೀತಿ ಅಂಥೇಳಿ ಒಂದು ಮಾತುಗಳನ್ನು ಹೇಳೋದು ಮುಖಾಂತರನೇ ಕೂಡ ಅವರು ಒಳ್ಳೆಯ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಂಥವ್ರು.
ಹ್ಞೂ ಹ್ಞೂ
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ, ನಿಮ್ಮವರಿಗೂ ಶೇರ್ ಮಾಡಿ.
ನಾನು ನಿಮ್ಮ ಒಂದು ಗಾಯನನ ಕೇಳಬೇಕಂತ ಬಹಳಷ್ಟು ಇಷ್ಟಪಟ್ಟಿದ್ದೀನಿ. ಅದು ಯಾವ ಹಾಡಪ್ಪ ಅಂತಂದರೆ ಮಾನವ ಮೂಳೆ ಮಾಂಸದ ತಡಿಕೆ ಅನ್ನುವಂಥ ಒಂದು ಹಾಡನ್ನು ಹಾಡ್ತೀರಿ, ಅದ್ಭುತವಾಗಿ ಹಾಡ್ತೀರಿ. ಸೊ ಹಂಗಾಗಿ ನಮ್ಮ ವೀಕ್ಷಕರಿಗೆ ಸಲುವಾಗಿ ಮತ್ತು ನನ್ನ ಸಲುವಾಗಿ ಈ ಒಂದು ಹಾಡನ್ನು ಹಾಡ್ತೀರ.
ಓಹೋ, ಪುರಂದರದಾಸರು.
ಹಾಂ,
ಓಕೆ. ಆ ಆ ಆ ಪರತತ್ವವನು ಬಲ್ಲ ಪಂಡಿತನು ನಾನಲ್ಲ, ಹರಿನಾಮ ಒಂದುಳಿದು ನನಗೇನು ತಿಳಿದಿಲ್ಲ, ನನಗೇನು ತಿಳಿದಿಲ್ಲ. ಮಾನವ ದೇಹವು ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ಮಾನವ ದೇಹವು ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ಇದರ ಮೇಲಿದೆ ತೊಗಲಿನ ಹೊದಿಕೆ, ಇದರ ಮೇಲಿದೆ ತೊಗಲಿನ ಹೊದಿಕೆ, ತುಂಬಿದೆ ಒಳಗೆ ಕಾಮಾದಿ ಬಯಕೆ. ಮಾನವ ದೇಹವು ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ.
ನವಮಾಸಗಳು ಹೊಲಸಲಿ ಕಳೆದು ನವರಂಧ್ರಗಳ ತೊಳೆದು ಬೆಳೆದು, ನವಮಾಸಗಳು ಹೊಲಸಲಿ ಕಳೆದು ನವರಂಧ್ರಗಳ ತೊಳೆದು ಬೆಳೆದು ಬಂದಿದೆ ಭುವಿಗೆ ಈ ನರಗೋವೆ, ಬಂದಿದೆ ಭುವಿಗೆ ಈ ನರಗೋವೆ. ನಂಬಲು ಏನಿದೆ ಸೌಭಾಗ್ಯವೆಂದೇ ಮಾನವ, ದೇಹವು ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ಉಸಿರಾಡುವು ತನಕ ನಾನು ನನದೆಂಬ ಮಮಕಾರ, ನಿಂತ ಮರುಗಳಿಗೆ ಸ್ಮಶನದಿ ಸಂಸ್ಕಾರ. ಉಸಿರಾಡುವು ತನಕ ನಾನು ನನದೆಂಬ ಮಮಕಾರ, ಉಸಿರು ನಿಂತ ಮರುಗಳಿಗೆ ಮಸಣದಿ ಸಂಸ್ಕಾರ. ಮಣ್ಣಲ್ಲಿ ಬೆರೆತು ಮೆಲ್ಲಗೆ ಕೊಳಿತು, ಮಣ್ಣಲ್ಲಿ ಬೆರೆತು ಮೆಲ್ಲಗೆ ಕೊಳಿತು, ಮುಗಿಯುವ ದೇಹಕ್ಕೆ ನಾರುವ ದೇಹಕ್ಕೆ ವ್ಯಾಮೋಹ ಬೇಕೇ ಮಾನವ. ದೇಹವು ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ಬರುವಾಗ ಬೆತ್ತಲೆ ಹೋಗುವಾಗ ಬೆತ್ತಲೆ, ಬರುವಾಗ ಬೆತ್ತಲೆ ಹೋಗುವಾಗ ಬೆತ್ತಲೆ, ಬಂದು ಹೋಗುವ ನಡುವೆ ಬರೀ ಕತ್ತಲೆ. ಭಕ್ತಿಯ ಬೆಳಕು ಬಾಳಿಗೆ ಬೇಕು, ಭಕ್ತಿಯ ಬೆಳಕು ಬಾಳಿಗೆ ಬೇಕು, ಮುಕ್ತಿಗೆ ವಿಠಲನ ಕೊಂಡಾಡಬೇಕು ಮಾನವ.
ದೇಹವು ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ವಿಠಲ, ವಿಠಲ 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 ವಿಠಲ. ಮಾನವ ದೇಹವು ಮೂಳೆ ಮಾಂಸದ ಮೂಳೆ ಮಾಂಸದ ಮೂಳೆ ಮಾಂಸದ ತಡಿಕೆ.
ಧನ್ಯವಾದ. ಮೊದಲ ಬಾರಿಗೆ ಕಾರ್ಯಕ್ರಮವೊಂದರಲ್ಲಿ ತಬಲಾ ಬಾರಿಸ್ತ್ರಿ. ಸೊ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ ಮತ್ತು ಪ್ರೋತ್ಸ್ ಈ ಸಂಗೀತವನ್ನು ಕಲೀಲಿಕ್ಕೆ ಪ್ರೋತ್ಸಾಹ ಮಾಡ್ತಾರೆ ಒಬ್ಬ ವ್ಯಕ್ತಿ, ಅವರು ಶಿವಾನಂದ್ ಕಟ್ಟಿ ಅಂತ.
ಹಾಂ, ಪ್ರೋತ್ಸಾಹ, ಹಾಂ ಹಾಂ ಗ ಗವಾಯಿಗಳು ಶಿವಾನಂದ ಔಟಿ, ಶಿವಾನಂದ ಔಟಿ ಅಂತೇಳಿ, ಔಟಿ ಔಟಿ.
ಶಿವಾನಂದ್ ಕಟ್ಟಿ, ಹಾಂ, ಶಿವಾನಂದ ಔಟಿ ಅಂತ. ಸೊ ಹಾಂ ಹಾಂ
ಮತ್ತು ಅವರು ಕೂಡ ನನಗೆ ಕಾರ್ಯಕ್ರಮ ಕರ್ಕೊಂಡು ಹೋಗ್ತಿದ್ರು. ಬರೇ ಇದು ಪ್ರೋತ್ಸಾಹ ನೀಡೋದು ಅಷ್ಟೇ ಅಲ್ಲ, ಕಾರ್ಯಕ್ರಮಕ್ಕೂ ಕೂಡ ಕರ್ಕೊಂಡು ಹೋಗ್ತಿದ್ರು ಅವರು.
ಹಾಂ ಹ್ಞೂ
ಎಲ್ಲಿ ಭಾಲ್ಕಿ ಸ್ವಾಮಿಗಳ ಜೊತೆ ಅಲ್ಲಿ ಅಲ್ಲಿ ಎಲ್ಲಾರ ಅಂತ ಈಗ ಮನೆಯಲ್ಲಿ ಭಕ್ತರು ಕರೀತಾರೆ ಪೂಜಾಕ ಅದಕ್ಕೆ, ಆಮೇಲೆ ಮನೆ ಶಾಂತಿ ಅಂತಿರ್ತಾವೆ.
ಹ್ಞೂ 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 ಹ್ಞೂ
ಇಂಥವು ಸಣ್ಣ ಸಣ್ಣ ಕಾರ್ಯಕ್ರಮದಿಂದ ದೊಡ್ಡ ದೊಡ್ಡ ಕಾರ್ಯಕ್ರಮ ಸಿಗ್ತಾವೆ ನಮ್ಗೆ.
ಹ್ಞೂ
ಹಾಗಾಗಿ ಅವ್ರು ಎಲ್ಲೆಲ್ಲಿ ಹೋಗ್ತಿದ್ರು ಅಲ್ಲೆಲ್ಲೆಲ್ಲ ಕರ್ಕೊಂಡು ಹೋಗ್ತಿದ್ರು ನನಗೆ.
ಹ್ಞೂ
ಅವರೆಲ್ಲ ಕರ್ಕೊಂಡು ಹೋಗಿ ಅವರು ಕೆಲವೊಂದು ಹಾಡ್ತಿದ್ರು, ಈ ಹಾಡಕ್ಕೆ ಇದು ಟಿ ಇದು ತಾಳ ಹಿಡಿ ಹೀಗೆಲ್ಲ ಹೇಳ್ತಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಆವಾಗ ನನಗೆ ಸ್ವಲ್ಪ ಅವರು ಹೆಂಗೆ ಧೈರ್ಯ ಹೆಂಗೆ ತಬಲ ಬಾರ್ಸಂತಿದ್ರು ಹಂಗಂಗೆ ಧೈರ್ಯ ಬರ್ತಿತ್ತು ನನಗೆ.
ಹ್ಞೂ
ಅವ್ರ ಪ್ರೋತ್ಸಾಹನೇ ಭಾಳ ಒಂದು ಬ ನನಗೆ ಉಪಯೋಗ ಆಗ್ಯದ.
ಹ್ಞೂ
ಮತ್ತು ಅವರು ಕ ಗುರುಗಳು ಕಲಿಸುವಂಥ ವಿದ್ಯೆನೂ ಕೂಡ ನನಗೆ ಉಪಯೋಗ ಆಗ್ಯದ ಅಂತ ಹೇಳಕ್ಕೆ ಭಾಳ ಖುಷಿ ಅನ್ನಿಸ್ತದ.
ಹ್ಞೂ
ಮತ್ತು ಅದರೊಳಗೆ ಇನ್ನೊಂದು ಹೇಳಬೇಕಾದ್ರೆ ಭಾಲ್ಕಿ ಸ್ವಾಮಿಗಳು ಕೂಡ ನನಗೆ ಅವ್ರಿಗೆ ಆಗಲಿ ನನಗೆ ಆಗಲಿ ಎಲ್ಲೇ ಕಾರ್ಯಕ್ರಮ ಇದ್ದರೂ ಕರ್ಕೊಂಡು ಹೋಗ್ತಿದ್ರು.
ಹ್ಞೂ ಹಾಂ ಹಾಂ
ಆ ಜನಗಳನ್ನು ಜನಗಳನ್ನಂತೂ ನಾವು ನೋಡಲ್ಲ, ಆದರೆ ಜನಗಳು ಎಷ್ಟು ಅನ್ನೋದು ನಮಗೆ ಅದು ತನ್ ತಾನೇ ಗೊತ್ತಾಗ್ತಿತ್ತು.
ಹಾಂ ಹಾಂ
ಅದರೊಳಗೆ ಇದ್ರೊಳಗೆ ಹ್ಯಾಂಗೆ ಬಾರಿಸ್ಬೇಕು, ಏನು ಬಾರಿಸ್ಬೇಕು ಅನ್ನುವಂಥದ್ದೇ ಸ್ವಲ್ಪ ನಮಗೆ ಸ್ವಲ್ಪ ಇದು ಆಗ್ತಿತ್ತು, ತೊಂದರೆ ಆಗ್ತಿತ್ತು.
ಹಾಂ ತೊಂದರೆ ಆಗ್ತೈತೆ.
ಯಪ್ಪ ಇದು ಇಷ್ಟು ಜನ ಅದ, ಇಷ್ಟು ಜನದ ಮಧ್ಯದೊಳಗೆ ನಾ ಏನು ಹಾಡಬೇಕು, ಏನು ಬಾರಿಸ್ಬೇಕು ಅಂತ ಸ್ವಲ್ಪ ನನಗೆ ತೊಂದರೆ ಆಗ್ತಿತ್ತು.
ಹಾಂ ಭಯ.
ಆದರೂ ಕೂಡ ಅವರು ಧೈರ್ಯ ಕೊಟ್ಟಂಥವ್ರು ನಮ್ಮ ಭಾಲ್ಕಿ ಸ್ವಾಮಿಗಳು ಮತ್ತು
ಬಾಲ್ಕಿ ಸ್ವಾಮಿಗಳು ಅಂದ್ರೆ ಯಾರು ಈಗ?
ಬಸವಲಿಂಗ ಪಟ್ಟದೇವರು, ಹಾಂ ಬಸವಲಿಂಗ ಪಟ್ಟದೇವರು, ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಅವರು ಕೂಡ ಕರ್ಕೊಂಡು ಹೋಗಿ ಒಂದು ವೇದಿಕೆಯನ್ನು ಅವರು ಭಾಳಷ್ಟು ವೇದಿಕೆಗಳನ್ನು ಕೊಡಿಸಿ, ಹಾಂ ಅವರೂ ಒಬ್ಬರು ಇದ್ದಾರೆ, ಅವರೂ ಒಬ್ಬರು ಇದ್ದಾರೆ.
ಓಕೆ. ಹಾಂ. ಅಂದ್ರೆ ನಿಮಗೆ ಬೆಳೆಸೋದ್ರಲ್ಲಿ ಅವರು ಒಬ್ಬರು. ಹಾಂ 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 ಹಾಂ
ಮತ್ತು ಅವರು ಎಲ್ಲ ವೇದಿಕೆಗಳಿಗೂ ಕೂಡ ಭಾಳ ಕರ್ಕೊಂಡು ಹೋಗಿ ತಮ್ಮ ಜೊತೆ ಕೂಡಿಸ್ಕೊಂಡು ಅವರು ಪ್ರಸಾದ ಮಾಡಿಸ್ಕೊಂಡು ಮತ್ತು ಒಳ್ಳೆಯ ಒಂದು ಚಲೋ ನೀ ಒಳ್ಳೆಯ ವಿದ್ಯಾವಂತ ಆಗ್ತಿ, ನೀ ಚಲೋ ಬೆಳೀತಿ ಅಂಥೇಳಿ ಒಂದು ಮಾತುಗಳನ್ನು ಹೇಳೋದು ಮುಖಾಂತರನೇ ಕೂಡ ಅವರು ಒಳ್ಳೆಯ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಂಥವ್ರು.
ಹಾಂ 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 ಹಾಂ
ಮತ್ತು ಶಿವಾನಂದ ಗವಾಯಿಗಳಿಂದೇ ನಾನು ಈಗ ಈ ರೇಡಿಯೋ ಆರ್ಟಿಸ್ಟ್ ಅಂತೇನು, ಟಿ ವಿ ಆರ್ಟಿಸ್ಟ್ ಅಂತೇನು ಹೇಳ್ತೇವಲ್ಲ, ಇದು ಅವರಿಂದನೇ ನನಗೆ ಬಂತು.
ಹಾಂ ಓಕೆ. ಹಾಂ, ಅಂದರೆ ರೇ
ಪ್ರಪ್ರಥಮವಾಗಿ ಆಕಾಶವಾಣಿಯ ಒಂದು ಚಿಡಿ ಹತ್ತಿಸಿದವರೇ ಅವರೇ ನನಗೆ.
ಆಕಾಶವಾಣಿ ಕಲಾವಿದರು ಕೂಡ. ಹೌದು.
ಮಾಡಲಿಕ್ಕೆ ಕಾರಣೀಭೂತರು ಅವರೇ ನನಗೆ.
ಹಾಂ ಹಾಂ ಹಾಂ
ಅಂದರೆ ಅವರಿಂದನೇ ನಾನು ಆಕಾಶವಾಣಿ ನೋಡಿದೆ.
ಹಾಂ
ಇಲ್ಲಾಂದ್ರೆ ನಾನು ಆಕಾಶವಾಣಿ ಕಲಾವಿದ ಆಗಬೇಕಾದ್ರೆ ಅದು ಯಾ ಯಾರ ಸಮಯ ಬರ್ತಿತ್ತೋ ಏನೋ ಗೊತ್ತಿಲ್ಲ.
ಹಾಂ
ಆದರೂ ಕೂಡ ಅವ್ರದ್ದು ಒಂದು ನಮ್ಗೆ ಕೊಡುಗೆ ಅದ.
ಹಾಂ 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 ಹಾಂ
ಹಾಗಾಗಿ ಅವು ಆ ಒಂದು ಇದರಿಂದ ನನಗೆ ಸ್ವಲ್ಪ ಸಣ್ಣ ಸಣ್ಣ ಕಾರ್ಯಕ್ರಮದಿಂದ ದೊಡ್ಡ ದೊಡ್ಡ ಕಾರ್ಯಕ್ರಮ ಸಿಕ್ಕು. ಒಂದು ದೊಡ್ಡ ಕಾರ್ಯಕ್ರಮ ಅಂತಂದರೆ ಬೆ ಒಂದು ಭಾಲ್ಕಿಯೊಳಗೆ ಪ್ರವಚನ ಇರ್ತಿತ್ತು.
ಹಾಂ
ಪ್ರವಚನದೊಳಗೆ ನನಗೊಂದು ಅಲ್ಲಿ ಭಾಲ್ಕಿ ಸ್ವಾಮಿಗಳು ಹಾಡೋಕ್ಕೆ ಚಾನ್ಸ್ ಕೊಟ್ಟರು.
ಹಾಂ
ಅವರು ಶಿವಾನಂದ ಗವಾಯಿಗಳು ನೀನು ಒಂದು ಹಾಡು ಅನ್ನುವಂಥ ಮಾತು ಅವರು ಹೇಳಿದ್ರು.
ಹಾಂ
ಯಾಕಂದ್ರೆ ಗುರುಗಳೇನು ಹೇಳ್ತಾರೆ ಅದು ಕೇಳಬೇಕಲ್ಲ.
ಹಾಂ ಹಾಂ ಹ್ಞೂ
ಅವರು ಒಂದು ಅಪ್ಪಣೆ ಪಡ್ಕೊಂಡು ನಾವು ಒಂದು ಹಾ ತಬಲಾ ಬಾರಿಸ್ಕೊತಾನೆ ಹಾಡಿದ್ದು ಫಸ್ಟ್ ಅಂದ್ರೆ ಭಾಲ್ಕಿ ಪ್ರವಚನ ಒಂದು ವೇದಿಕೆಯೊಳಗೆ.
ಹಾಂ ಹಾಂ ಹಾಂ
ಅಲ್ಲಿ ಒಳ್ಳೆಯ ಒಂದು ಈ ಒಂದು ಭಾಲ್ಕಿ ಈಗಾಗಲೇ ಚನ್ನಬಸವ ಆಶ್ರಮ ಅಂತಿದೆ. ಅದು ಮೊದಲ ಅಲ್ಲಿ ಸತ್ಯನಿಕೇತನ ಗ್ರೌಂಡ್ ಅಂತದ, ಅಲ್ಲಿ ಪ್ರವಚನ ನಡೀತಿತ್ತು.
ಹ್ಞೂ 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 ಹ್ಞೂ.
ಆ ಪ್ರವಚನದೊಳಗೆ ನನಗೆ ಪ್ರಪ್ರಥಮವಾದಂಥ ವೇದಿಕೆ ಸಿಕ್ಕಿದ್ದು ತಬಲಾ ಬಾರಿಸ್ಕೊತ ಹಾಡ್ಲಕ್ಕೆ ಸಿಕ್ಕಿದ್ದು ಅದೇ.
ಅಂದರೆ ಇಲ್ಲಿ ಈಗ ಗದಗ ಒಳಗೆ ಯಾವ ರೀತಿ ಸಂಗೀತ ಶಿಕ್ಷಣ ಅದಲ್ಲ, ಬಾಲ್ಕಿ ಒಳಗೂ ಅದೇ ರೀತಿ ಅಂತ ಒಂದು ಸಂಗೀತ ಶಿಕ್ಷಣ ಏನಾದ್ರೆ?
ಇಲ್ಲ, ಸಂಗೀತ ಶಿಕ್ಷಣ ಅಂತೇನಿಲ್ಲ ಅಲ್ಲಿ.
ಹಾಂ
ನಾವೇ ಹೋಗಿ ಅವ್ರನ್ನ ಕೇಳ್ಕೋಬೇಕು, ನಾವು ಹಿಂಗೆ ಕಲಿ ಕಲಿಬೇಕಂತೀವಿ.
ಹಾಂ ಹಾಂ
ಇತ್ತು ನೀಲಾಂಬಿಕಾ ಸಂಗೀತ ಪಾಠಶಾಲೆ ಅಂತ ನಮ್ಮ ಹಿರೇಮಠ ಸಂಸ್ಥಾನದೊಳಗೆ ಇತ್ತು.
ಹಾಂ
ಅಲ್ಪ ಸ್ವಲ್ಪ ಅಲ್ಲೆಲ್ಲ ಕಲಿತಿದ್ರು, ಕಲಿಯಲ್ಲ ಅಂತಿಲ್ಲ.
ಹಾಂ ಹಾಂ ಹಾಂ
ಈಗೆಲ್ಲ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಅಲ್ಲಿ ಅದ.
ಹಾಂ ಹಾಂ
ಹಾಗಾಗಿ ಅವರು ಸ್ವಾಮಿಗಳು ಅಪ್ಪಾಜಿಯವರು ಏನಪ್ಪ ಅಂದ್ರೆ ಅವರು ಯಾರಿಗೂ ಕಲಿಯೋರಿಗಂತೂ ಯಾರೂ ಬೇಡ, ಅವ್ರೇನು ಬೇಡ ಅನ್ನ ಅನ್ನಂಗಿಲ್ಲ ಅಂದಿಲ್ಲ.
ಹ್ಞೂ
ಅಂದರೆ ಎಲ್ಲರಿಗೂ ಒಂದು ಅವಕಾಶವನ್ನು ಮಾಡಿಕೊಟ್ಟಾರ.
ಹ್ಞೂ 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 ಹ್ಞೂ.
ಅಲ್ಪ ಸ್ವಲ್ಪ ಜನ ಕಲ್ತಾರ, ಕಲ್ತಿಲ್ಲ ಅಂತಿಲ್ಲ. ಆದರೂ ಕೂಡ ಅಲ್ಲಿ ಸಂಗೀತದಕ್ಕಿಂತಲೂ ಶಿಕ್ಷಣಕ್ಕೆ ಜ ಹೆಚ್ಚಿನ ಮಹತ್ವ ಅಲ್ಲಿ ಅದ.